Jayanth ಮತ್ತು jhanvi ಹೊರಗಡೆ ಹೋದಂತ ಟೈಮ್ ನಲ್ಲಿ jhanviಯ ಒಂದು ಕ್ಲಾಸ್ಮೇಟ್ ಒಬ್ಬ ಬರ್ತಾನೆ. ಅಲ್ಲಿ ಗೂಬೆ ಯಾರು ಅನ್ನುವಂತ ವಿಷಯವನ್ನು ಕೂಡ ತಿಳಿಸ್ತಾ ಇರ್ತಾರೆ. ಗೂಬೆ ಅಂತ ಹೆಸರಿಟ್ಟಿರುವಂತ ವ್ಯಕ್ತಿ ಜೊತೆ ತುಂಬಾನೇ ಕ್ಲೋಸ್ ಆಗಿ ಇರ್ತಾ ಇದ್ಲು jhanvi. ಒಟ್ಟಿಗೆ ಸುತ್ತಾಡೋರು, ಬಂಕ್ ಮಾಡಿದಂತ ಟೈಮ್ ನಲ್ಲಿ ಆಚೆ ಹೋಗೋರು, ಒಟ್ಟಿಗೆ ಊಟ ಮಾಡೋರು, ಸೊ ಈ ರೀತಿ ಎಲ್ಲ ಒಟ್ಟಿಗೆ ಸುತ್ತಾಡೋರು, ಒಟ್ಟಿಗೆ ಕಾಲೇಜ್ಗೆ ಬರೋರು, ಸೊ ಈ ರೀತಿ ಎಲ್ಲ ಒಟ್ಟೊಟ್ಟಿಗೆ ಇರೋರು ಎನ್ನುವಂತ ಮಾತನ್ನ ಹೇಳಿದ ತಕ್ಷಣ ಕಂಪ್ಲೀಟ್ ಆಗಿ ಜಯಂತ್ಗೆ ಕೋಪ ಬರ್ತಾ ಇದೆ. ಆದ್ರೂ ಕೂಡ ಅದನ್ನ ತೋರ್ಪಡಿಸುತ್ತಿಲ್ಲ. ಯಾವ ತರ ಕ್ಲೋಸ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂದ್ರೆ ಅವರಿಬ್ಬರೇ ಇರ್ತಿದ್ರ, ಎಲ್ಲೆಲ್ಲಿ ಹೋಗ್ತಿದ್ರು, ನೀವು ಇರ್ತಿದ್ರ ಅವ್ರ ಜೊತೆಗೆ, ಹಾಗೆ ಹೀಗೆ ಅಂತೆಲ್ಲ ಕೇಳಿದಾಗ ಆ ರೀತಿ ಏನು ಕೂಡ ಅವರಿಬ್ಬರ ಮಧ್ಯೆ ಇರ್ಲಿಲ್ಲ. ಅವರಿಬ್ಬರು ಜಸ್ಟ್ ಫ್ರೆಂಡ್ಸ್ ಆಗಿದ್ರು ಅಷ್ಟೇ, ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು ಅಷ್ಟೇನೆ. ಅದ್ ಬಿಟ್ಟು ಬೇರೆ ಏನು ಕೂಡ ಇಲ್ಲ. ನೀವೇನನ್ನ ಕಲ್ಪನೆ ಮಾಡ್ಕೊಬಿಡಿ ಸರ್, ಹಾಗೆ ಹೀಗೆ ಅಂತೆಲ್ಲ ಆತ ಅಂದ್ರೆ ಅಲ್ಲಿ ಫ್ರೆಂಡ್ ಬಂದಿರುವಂತ ಫ್ರೆಂಡ್ ಜಯಂತ್ ಹತ್ರ ಕೂಡ ಹೇಳ್ತಿದ್ರು. ಈ ಕಡೆ ಜಯಂತ್ ಬಿಡ್ತಾ ಇಲ್ಲ. ಈ ಗೂಬೆ ಅಂದ್ರೆ ಯಾರು, ಗೂಬೆ ಅಂದ್ರೆ ಆತನ ಬಗ್ಗೆ ಹೇಳಿ, ಯಾವ ರೀತಿ ಕ್ಲೋಸ್ ಆಗಿದ್ರು, ಎಲ್ಲೆಲ್ಲಿಗೆ ಹೋಗ್ತಿದ್ರು, ಕ್ಲಾಸ್ ಬಂಕ್ ಮಾಡ್ತಾ ಇದ್ರ, ಯಾವಾಗ್ಲೂ ಒಟ್ಟಿಗೆ ಸುತ್ತಾಡ್ತಾ ಇದ್ರ, ಹಾಗೆ ಹೀಗೆ ಅಂತೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಜಯಂತ್ ಕೇಳ್ತಾನೆ ಇದ್ದಾನೆ. ಇದನ್ನ ನೋಡಿದಂತ jhanvi ಸ್ನೇಹಿತನಿಗೆ ತಲೆ ಕೆಟ್ಟೋಗಿದೆ. ಯಾಕೆ ಇಷ್ಟೊಂದು ಮೇಲೆ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ನಾನೇ ಹೇಳಿ ಸಿಗಾಕೋಬಿಟ್ನಲ್ಲ ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ರೀತಿಯಲ್ಲಿ ಆತ ಕೂಡ ತಲೆ ಕೆಡಿಸ್ಕೊಂಡಿದ್ದಾನೆ. jhanvi ಒಬ್ಬರಿಗೆ ಒಂದೊಂದು ಹೆಸರನ್ನ ಇಡ್ತಾ ಇದ್ಲು. ನಮಗೂ ಕೂಡ ಆ ಹೆಸರುಗಳನ್ನ, ಅಡ್ಡ ಹೆಸರುಗಳನ್ನ ಇಟ್ಟಿದ್ದಾಳೆ. ನಮ್ಮ ಒಂದು ಫ್ರೆಂಡ್ ಗೂಬೆ ಅಂತ ಇದ್ದ, ಅವನಿಗೂ ಕೂಡ ಆ ಒಂದು ಅಡ್ಡ ಹೆಸರನ್ನ ಇಟ್ಟ ತಕ್ಷಣ ನಾವು ಕೂಡ ಗೂಬೆ ಅಂತಾನೆ ಕರೆಯಕ್ಕೆ ಶುರು ಮಾಡ್ಬಿಟ್ವಿ. ಗೂಬೆ ಅನ್ನುವಂತ ವ್ಯಕ್ತಿ jhanviಗೆ ತುಂಬಾನೇ ಕ್ಲೋಸ್ ಆಗಿ ಹೀಗೆ ಅಂತೆಲ್ಲ ಹೇಳೇ ಬಿಡ್ತಾನೆ. ಬಹಳಷ್ಟು ಕುತೂಹಲವನ್ನ ಮೂಡಿಸಿದೆ. ಇನ್ನೇನೋ ಒಂದು ಫ್ರೆಂಡ್ ಕೂಡ ಇದೀಗ ಗೂಬೆನೆ ವಿಶ್ವ ಅನ್ನುವಂತ ಸತ್ಯವನ್ನು ಕೂಡ ಹೇಳುವಂತ ಟೈಮ್ ಬಂದೇ ಬಿಟ್ಟಿದೆ. ಯಾಕಂದ್ರೆ ಜಯಂತ್ ಇಲ್ಲಿ ಬಿಡ್ತಾ ಇಲ್ಲ, ತುಂಬಾ ಅಂದ್ರೆ ತುಂಬಾನೇ ಕೇಳ್ತಾ ಇದ್ದೀನಿ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದೇನೆ. ಸೊ ಹೀಗಾಗಿ ಈಗ ಹೇಳ್ಬೇಕಾಗಿರುವಂತ ಪರಿಸ್ಥಿತಿ ಬಂದಿದೆ. ಹೇಳ್ಬಾರ್ದು, ಅಕಸ್ಮಾತ್ ಏನಾದ್ರು ಹೇಳ್ಬಿಟ್ರೆ ಪಾಪ ವಿಶ್ವನಿಗೆ ಒಂದು ರೀತಿಯಲ್ಲಿ ಆತಂಕ ಮತ್ತೆ ಒಂದು ರೀತಿಯಲ್ಲಿ ಕಷ್ಟಕ್ಕೆ ಸಿಲುಕಿಕೊಳ್ತಾನೆ ವಿಶ್ವ ಖಂಡಿತವಾಗಿಯೂ ಕೂಡ. ಯಾಕಂದ್ರೆ ಜಯಂತನ ಇನ್ನೊಂದು ಮುಖ ಯಾರಿಗೂ ಕೂಡ ಗೊತ್ತಿಲ್ಲ, ಪಾಪ ಇನ್ನ jhanviನೂ ಕೂಡ ನೋಡಿಲ್ಲ. ಬಹಳಷ್ಟು ರೀತಿಯಲ್ಲಿ ವಿಚಿತ್ರ ಮನೋಭಾವ ಇರುವಂತ ಜಯಂತ್ ಅವರು.